ನಮಸ್ಕಾರ ಸ್ನೇಹಿತರೆ, ಲೋಕಸಭಾ ಚುನಾವಣೆ ಸಂದರ್ಭದಲ್ಲಿ ಕಟ್ಟರ್ ಹಿಂದೂವಾದಿಗಳು ಮತ್ತು ಪ್ರಬಲ ಬಿಜೆಪಿ ಅಭ್ಯರ್ಥಿಗಳಾಗಿದ್ದಂತಹ ಸಾಕಷ್ಟು ಜನರಿಗೆ ಮೋಸ ಮಾಡಿದ್ದು ಯಾರು ಎಂದು ತಿಳಿದುಕೊಳ್ಳೋಣ. ಬೆಂಗಳೂರು ಉತ್ತರ ಲೋಕಸಭಾ ಕ್ಷೇತ್ರದ ಅಭ್ಯರ್ಥಿಯಾಗಿದ್ದಂತಹ ಡಿ.ವಿ. ಸದಾನಂದ ಗೌಡರು ಇಲ್ಲಿ ಚುನಾವಣೆಯಲ್ಲಿ ಸ್ಪರ್ಧಿಸಬೇಕು ಮತ್ತು ಗೆಲುವನ್ನು ಸಾಧಿಸಬೇಕೆಂಬ ಮಹತ್ವದ ಆಕಾಂಕ್ಷೆಯನ್ನು ಹೊಂದಿದ್ದಂಥವರು ಡಿ.ವಿ. ಸದಾನಂದ ಗೌಡರು. ಆದರೆ ಅವರ ಸ್ಥಾನಕ್ಕೆ ಶೋಭಾ ಕರಂದ್ಲಾಜೆ ಅವರನ್ನು ಕೂರಿಸಲಾಗಿದೆ ಅಥವಾ ಅವರಿಗೆ ಟಿಕೆಟನ್ನು ನೀಡಲಾಗಿದೆ. ಈ ಶೋಭಾ ಕರಂದ್ಲಾಜೆ ಅವರು ನಿಷ್ಕ್ರಿಯ ಎಂಪಿ ಎಂದು ಚಿಕ್ಕಮಗಳೂರು ಕ್ಷೇತ್ರದಿಂದ ಬಹಿಷ್ಕೃತಗೊಂಡಂಥವರು. ಆದರೆ ಆ ಕ್ಷೇತ್ರದಿಂದ ಬಂದು ಬೆಂಗಳೂರು ಉತ್ತರ ಕ್ಷೇತ್ರದಲ್ಲಿ ಟಿಕೆಟನ್ನು ಪಡೆದುಕೊಂಡಿದ್ದಾರೆ. ಇಲ್ಲಿ ಪ್ರಬಲ ಆಕಾಂಕ್ಷಿಯಾಗಿದ್ದಂತಹ ಡಿ.ವಿ. ಸದಾನಂದ ಗೌಡರವರಿಗೆ ಸಾಕಷ್ಟು ಅನ್ಯಾಯವಾಗಿದೆ. ಚುನಾವಣೆ ಟಿಕೆಟ್ ಹಂಚಿಕೆ ಬಳಿಕ ಮಾತಾಡಿದಂಥ ಡಿ.ವಿ. ಸದಾನಂದ ಗೌಡರು, ನಾವು ಚುನಾವಣೆಗಾಗಿ ಹುಟ್ಟಿದವರಲ್ಲ ಎಂದು ತಿಳಿಸಿದ್ದಾರೆ. ಈ ವಿಷಯವನ್ನು ನೋಡಿದರೆ ಇವರ ಮನಸ್ಸಿಗೆ ಸಾಕಷ್ಟು ನೋವಾಗಿರುವುದು ಖಚಿತವಾಗುತ್ತದೆ. ಬಿಜೆಪಿ ಈ ಕ್ಷೇತ್ರದಲ್ಲಿ ಗೆಲ್ಲುವಂತಹ ಒಬ್ಬ ಅಭ್ಯರ್ಥಿಯನ್ನು ಕಳೆದುಕೊಂಡಿದೆ ಅಂತ ಹೇಳಬಹುದು. ಹಾಗೆಯೇ ಇನ್ನಷ್ಟು ಆಕಾಂಕ್ಷಿಗಳ ಟಿಕೆಟ್ ಕೈತಪ್ಪಿದೆ. ಅಂತಹ ಪ್ರಭಾವಿ ನಾಯಕರುಗಳ ಕೈತಪ್ಪಿದಾಗ ಅವರ ಕ್ರಮಗಳೇನಿರುತ್ತವೆ ಎಂದು ತಿಳಿದುಕೊಳ್ಳೋಣ. ಹಾಗೆಯೇ ಅವರ ಟಿಕೆಟ್ ಕೈತಪ್ಪಲು ಹಿಂದಿರುವಂತಹ ಕಾರಣ ಅಥವಾ ಕೈವಾಡ ಯಾರದೆಂದು ತಿಳಿದುಕೊಳ್ಳೋಣ. ದಾವಣಗೆರೆ ಕ್ಷೇತ್ರದ ಪ್ರಬಲ ಆಕಾಂಕ್ಷಿಯಾಗಿದ್ದಂತಹ ರೇಣುಕಾಚಾರ್ಯ ಅವರಿಗೆ ದಾವಣಗೆರೆ ಕ್ಷೇತ್ರದ ಟಿಕೆಟ್ ಕೈತಪ್ಪಿದೆ. ಇಲ್ಲಿ ಜಿ.ಎಂ. ಸಿದ್ದೇಶ್ವರ್ ಅವರ ಪತ್ನಿ ಗಾಯತ್ರಿ ಸಿದ್ದೇಶ್ವರ್ ಅವರಿಗೆ ಟಿಕೆಟ್ ನೀಡಲಾಗಿದೆ. ಇಲ್ಲಿ ಜಿ.ಎಂ. ಸಿದ್ದೇಶ್ವರ್ ಅವರ ಫ್ಯಾಮಿಲಿಗೆ ಟಿಕೆಟ್ ನೀಡುವುದರ ಕುರಿತಾಗಿ ರೇಣುಕಾಚಾರ್ಯ ಅವರು ಸಾಕಷ್ಟು ಬೇಸರವನ್ನು ವ್ಯಕ್ತಪಡಿಸಿದ್ದರು. ಆದರೂ ಸಹ ಇಲ್ಲಿ ಜಿ.ಎಂ. ಸಿದ್ದೇಶ್ವರ ಅವರ ಪತ್ನಿಗೆ ಟಿಕೆಟ್ ನೀಡಲಾಗಿದೆ. ಪಕ್ಷದ ಈ ನಿರ್ಧಾರದಿಂದಾಗಿ ರೇಣುಕಾಚಾರ್ಯ ಅವರು ಮೌನಕ್ಕೆ ಒಳಗಾಗುವಂತಾಗಿದೆ. ಹಾಗೆಯೇ ಹಾವೇರಿ ಲೋಕಸಭಾ ಕ್ಷೇತ್ರದ ಆಕಾಂಕ್ಷಿಯಾಗಿದ್ದಂತಹ ಕೆ.ಎಸ್. ಈಶ್ವರಪ್ಪನವರ ಪುತ್ರ ಕಾಂತೇಶ್ ಅವರಿಗೆ ಸಹ ಇಲ್ಲಿ ನಿರಾಶೆ ಉಂಟಾಗಿದೆ. ಕೆ.ಎಸ್. ಈಶ್ವರಪ್ಪನವರು ಕಳೆದ ಬಾರಿ ವಿಧಾನಸಭಾ ಕ್ಷೇತ್ರ ಚುನಾವಣೆ ಸಂದರ್ಭದಲ್ಲಿ ಶಿವಮೊಗ್ಗ ಕ್ಷೇತ್ರದ ಸ್ಥಾನವನ್ನು ಬಿಟ್ಟುಕೊಟ್ಟು ತಾವು ತಮ್ಮ ಮಗನಿನ ಭವಿಷ್ಯಕ್ಕಾಗಿ ಕಾಯುತ್ತಾ ಕುಳಿತಿದ್ದರು. ಆದರೆ ಈ ಕುಟುಂಬಕ್ಕೆ ದೊಡ್ಡ ನಿರಾಶೆ ಉಂಟಾಗುವಂತೆ ಆಗಿದೆ. ಕೆ.ಎಸ್. ಈಶ್ವರಪ್ಪನವರಿಗೆ ಇತ್ತ ಹಾವೇರಿಯೂ ಇಲ್ಲ, ಶಿವಮೊಗ್ಗವೂ ಇಲ್ಲ ಎನ್ನುವಂತಾಗಿದೆ. ಮುಂದಿನ ನಿರ್ಧಾರ ಹೇಗಿರುತ್ತದೆ ಎಂದು ಕೆ.ಎಸ್. ಈಶ್ವರಪ್ಪನವರನ್ನು ಕಾಯ್ದು ನೋಡಬೇಕಾಗಿದೆ. ಹಾಗೆಯೇ ಮೈಸೂರು ಲೋಕಸಭಾ ಕ್ಷೇತ್ರದ ಆಕಾಂಕ್ಷಿಯಾಗಿದ್ದಂತಹ ಪ್ರತಾಪ್ ಸಿಂಹ ಅವರಿಗೆ ಸಾಕಷ್ಟು ನಿರಾಶೆಯುಂಟಾಗಿದೆ. ಈ ವಿಷಯ ಕುರಿತಾಗಿ ಪ್ರತಾಪ್ ಸಿಂಹ ಅವರು ಸಾಕಷ್ಟು ಭಾವುಕರಾಗಿ ಸಹ ಮಾತನಾಡಿದ್ದಾರೆ. ಇಲ್ಲಿ ಮಹಾರಾಜ ಯದುವೀರ್ ಅವರಿಗೆ ಇಲ್ಲಿ ಟಿಕೆಟ್ ನೀಡಲಾಗಿದೆ. ಇದರಿಂದ ಪ್ರತಾಪ್ ಸಿಂಹ ಅವರು ಸಾಕಷ್ಟು ಬೇಸರವನ್ನು ಹೊಂದಿದ್ದರೂ ಸಹ ಪಕ್ಷದ ತೀರ್ಮಾನದಂತೆ ನಡೆದುಕೊಳ್ಳುತ್ತೇನೆ ಎಂದು ತೋರಿಕೆಗೆ ಹೇಳಿಕೆಯನ್ನು ನೀಡುತ್ತಿದ್ದಾರೆ. ಇವರಿಗೆ ಕೈ ತಪ್ಪುವುದರ ಹಿಂದೆ ಸಾಕಷ್ಟು ಕೈಗಳಿವೆ ಎಂದು ಮೇಲ್ನೋಟಕ್ಕೆ ಕಂಡುಬರುತ್ತಿದೆ. ಸತತವಾಗಿ 2 ಬಾರಿ ಗೆದ್ದಿದ್ದಂತಹ ಪ್ರತಾಪ್ ಸಿಂಹ ಅವರು ಮೂರನೇ ಬಾರಿ ಗೆದ್ದು ಮಂತ್ರಿಗಳಾಗುವ ಸಾಧ್ಯತೆಗಳು ಅತಿ ಹೆಚ್ಚಿತ್ತು. ಇದನ್ನು ತಪ್ಪಿಸುವ ಉದ್ದೇಶಕ್ಕಾಗಿ ಹೀಗೆ ಮಾಡಲಾಗಿದೆ ಎನ್ನುವುದು ವಿಶ್ಲೇಷಣೆ ತಿಳಿದು ಬರುತ್ತಿದೆ. ಹಾಗೆಯೇ ದಕ್ಷಿಣ ಕನ್ನಡ ಜಿಲ್ಲೆಯ ಪ್ರಬಲ ಟಿಕೆಟ್ ಆಕಾಂಕ್ಷಿಯಾಗಿದ್ದಂತಹ ನಳಿನ್ ಕುಮಾರ್ ಕಟೀಲ್ ಅವರಿಗೆ ಟಿಕೆಟ್ ಕೈ ತಪ್ಪಿದೆ. ಬ್ರಿಜೇಶ್ ಚೌಟ ಎನ್ನುವವರಿಗೆ ಟಿಕೆಟ್ ನೀಡಲಾಗಿದೆ. ಇದರಿಂದ ಮಾಜಿ ಬಿಜೆಪಿ ಅಧ್ಯಕ್ಷರಾಗಿದ್ದಂತಹ ರಾಜ್ಯ ಅಧ್ಯಕ್ಷರಿಗೆ ಟಿಕೆಟ್ ಕೈತಪ್ಪಿದಂತಾಗಿದೆ.
ನಳಿನ್ ಕುಮಾರ್ ಕಟೀಲ್ ಅವರಿಗೆ ಇದರಿಂದ ಸಾಕಷ್ಟು ಬೇಸರವಿದ್ದರೂ ಬೂದಿ ಮುಚ್ಚಿದ ಕೆಂಡದ ರೀತಿ ಅವರು ಉಳಿದುಕೊಂಡಿದ್ದಾರೆ. ಈಶ್ವರಪ್ಪನವರ ಪುತ್ರ ಕಾಂತೇಶ್ ಅವರ ಹೊರತಾಗಿ BC Patil ಅವರು ಸಹ ಹಾವೇರಿ ಜಿಲ್ಲೆಯ ಟಿಕೆಟ್ ಪ್ರಬಲ ಆಕಾಂಕ್ಷಿಯಾಗಿದ್ದರು. ಆದರೆ BC Patil ಅವರಿಗೆ ಹಾವೇರಿ ಜಿಲ್ಲೆಯ ಟಿಕೆಟ್ ಕೈತಪ್ಪಿದೆ. ಇಲ್ಲಿ ಬಸವರಾಜ ಬೊಮ್ಮಾಯಿ ಅವರಿಗೆ ಟಿಕೆಟ್ ನೀಡಲಾಗಿದೆ. BC Patil ಅವರು ಸಹ ಇಲ್ಲಿ ಸ್ಪರ್ಧೆಯನ್ನು ಮಾಡುವ ಇಂಗಿತವನ್ನು ಸಾಕಷ್ಟು ಬಾರಿ ವ್ಯಕ್ತಪಡಿಸಿದ್ದರು. ಇಲ್ಲಿ ಟಿಕೆಟ್ ಸಿಗದೆ ಹೋದರೆ ನಾನು ಸ್ಪರ್ಧೆಯಿಂದ ಹಿಂಸರಿಯುವುದಿಲ್ಲ ಎನ್ನುವ ಮಾತನ್ನು ಸಹ ಹೇಳಿದ್ದರು. ಆದರೆ ಇವರ ನಡೆ ಮುಂದೆ ಹೇಗಿರುತ್ತೆ ಎಂದು ಕಾಯ್ದು ನೋಡಬೇಕಾಗಿದೆ. ಬೆಂಗಳೂರು ಉತ್ತರ ಅಥವಾ ಚಿಕ್ಕಮಗಳೂರು ಕ್ಷೇತ್ರದ ಪ್ರಬಲ ಟಿಕೆಟ್ ಆಕಾಂಕ್ಷಿಯಾಗಿದ್ದಂಥ CT Ravi ಅವರಿಗೆ ಎರಡು ಸ್ಥಾನದಲ್ಲೂ ಸಹ ಟಿಕೆಟ್ ಕೈತಪ್ಪಿದೆ. ಚಿಕ್ಕಮಗಳೂರಿನಲ್ಲಿ ಕೋಟಾ ಶ್ರೀನಿವಾಸ್ ಪೂಜಾರಿ ಅವರಿಗೆ ಮತ್ತು ಬೆಂಗಳೂರಿನ ಉತ್ತರದಲ್ಲಿ ಶೋಭಾ ಕರಂದ್ಲಾಜೆ ಅವರಿಗೆ ಟಿಕೆಟ್ ನೀಡಲಾಗಿದೆ. ಇದರಿಂದ ಸಾಕಷ್ಟು ಬೇಸರವನ್ನು ಹೊಂದಿದ್ದರೂ ಸಹ CT ಅವರು ರಾಜಕೀಯ ಗಾಳವನ್ನು ಹೆಣೆಯಲು ಸಿದ್ಧರಾಗಿರುತ್ತಾರೆ. ಹೀಗೆ ಸಾಲು ಸಾಲು ಬಿಜೆಪಿ ನಾಯಕರುಗಳು ಗೆಲುವನ್ನು ಹೊಂದಲು ಸಾಧ್ಯವಿದ್ದರೂ ಸಹ ಟಿಕೆಟ್ ವಂಚಿತರಾಗಲು ಪ್ರಮುಖವಾದ ಕಾರಣವೇನೆಂದರೆ ಸ್ವಹಿತಾಸಕ್ತಿಗಾಗಿ ಪಕ್ಷವನ್ನು ಬಳಸಿಕೊಳ್ಳುತ್ತಿರುವವರ ಸಂಖ್ಯೆ ಹೆಚ್ಚಾಗಿರುವುದು. ಇಲ್ಲಿ ಪಕ್ಷದಲ್ಲೇ ಇರುವಂತಹ ಸಾಕಷ್ಟು ನಾಯಕರುಗಳ ವೈಯಕ್ತಿಕ ಬೆಳವಣಿಗೆ ಹೊಂದಲು ಪ್ರಬಲ ರಾಜಕೀಯ ಸಾಮರ್ಥ್ಯವನ್ನು ಹೊಂದಿದ್ದರೂ ಸಹ ಸಾಕಷ್ಟು ಜನ ಬಿಜೆಪಿಯ ನಾಯಕರುಗಳು ಟಿಕೆಟ್ ವಂಚಿತರಾಗಿ ಹಿಂದೆ ಸರಿಯುವಂತಾಗಿದೆ. ಇವರು ಬೆಳವಣಿಗೆಯನ್ನು ಹೊಂದಿದರೆ ಮುಂದಿನ ದಿನಗಳಲ್ಲಿ ನಮಗೆ ಸಮಸ್ಯೆ ಆಗಬಹುದು ಎನ್ನುವ ಒಂದು ತಂತ್ರವೂ ಸಹ ಅಡಗಿರಬಹುದು ಎನ್ನುವ ವಿಶ್ಲೇಷಣೆಯನ್ನು ಹೇಳುತ್ತಾ ಇಲ್ಲಿ ವಿಡಿಯೋವನ್ನು ಮುಗಿಸ್ತಾ ಇದ್ದೀವಿ.